Hi ಎಲ್ರಿಗೂ ನಮಸ್ಕಾರ ರೀ. Welcome back to Singer Pooja Vlogs. ನೀವು ಆಲ್ರೆಡಿ ಥಂಬ್ನೇಲ್ ನೋಡಿರ್ತೀರಿ. ನಾವಿವತ್ತು ನಾನು ನಮ್ಮಮ್ಮ ಇಬ್ಬರು ಸೇರಿ ಗೋಕಾಕ್ ಹೊಂಟೇವಿ ಜಾತ್ರೆ ಮಾಡಾಕಂತ ಹೇಳಿ. ಜೊತೆಗೆ ನಂದು ಪ್ರೋಗ್ರಾಮ್ನು ಐತಿ. ನಡೀರಿ ಇನ್ನು ಹೋಗುನಂತ, ಟೈಮ್ ಆಗೈತಿ ಬಸ್ಸಿಗೆ. ಈ ಜಾತ್ರೆ ಟೈಮ್ನಾಗ ಬಸ್ ಇನ್ನೂ ಭಾಳ ರಶ್ ಇರ್ತಾವ ಅಂತ ಹೇಳಿ ನಾವು ಮೊದಲ ಏನು ಪ್ಲ್ಯಾನ್ ಮಾಡಿದ್ವಿ ಅಂದ್ರೆ, ನಮ್ಮೂರಿಂದನ ಡೈರೆಕ್ಟ್ ಕೊಲ್ಲಾಪುರಕ್ಕೆ ಬಸ್ ಐತ್ರಿ, ಅದು ಗೋಕಾಕ್ ಮ್ಯಾಲ ಹೋಗ್ಬೇಕು. ಸೊ ಅದ ಬಸ್ಸಿಗೆ ಹೋದ್ರಾತಂತ ಹೇಳಿ ನಾನು ನಮ್ಮಮ್ಮ ಡೈರೆಕ್ಟ್ ಬಸ್ ಹೋಗ್ತೀವಿ, ಸೀಟ್ನು ಸಿಗ್ತಾವ ಆರಾಮ್ಸೆ ಅಂತ ಹೇಳಿ ಅದ ಬಸ್ಸ ಹಿಡ್ಕೊಂಡು ಹೋದ್ವಿ ರೀ ನಾವು.
ಅಮ್ಮ, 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 ಸ್ವೀಟ್ ಕಾರ್ನ್ ಅಮ್ಮ. ಅಯ್ಯೋ, ಅಲ್ಲೂ ಬುಟ್ಟ ತುಂಬಿಟ್ರು ನೋಡು. ಆ ಚೀಲಾನ ತಗೊಂಡೋಗ್ತಿದ್ವಿ ನಾವು. ಛೇ, ಮಿಸ್ ಆತಮ್ಮ. ಅಮ್ಮ.
ಬಸ್ ನಂಬರ್ 1014 ಮೂಡಲಗಿ ಬಸ್ ಬಂತು ನೋಡ್ರಿ, ಹೋಗ್ರಿ ಮೂಡಲಗಿ. ಕಲ್ಲೊಳ್ಳಿ, ನಾಗನೂರ, ಮೂಡಲಗಿ ಕಡೆ ಹೋಗ್ರಿ.
ಹಲೋ, ನನ್ನ ವ್ಲಾಗ್ ಅಲ್ಲಿ ನೀವೇ ಕ್ಯಾಪ್ಚರ್ ಆಗ್ತಿದ್ದೀರಾ. ಹಾಯ್, ಹಲೋ, ನಮಸ್ಕಾರ. ನಾನು ಹೊಸ ಮನೆಗೆ, ಹೊಸ ಮನೆ ಬಂತು, ಹೊಸ ಮನೆ ಬಂತು. ಯಾರಿಲ್ಲ, ಇಲ್ಲ, ಇಲ್ಲ.
ಜಿಮ್ಮಿ ಇಲ್ಲ, welcome ಮಾಡಕ್.
ಎಲ್ಲದ?
ಜಿಮ್ಮಿ.
ಹಾಯ್, ತಾವು ಸ್ನಾನನೇ ಮಾಡಿಲ್ವೋ? ಸ್ನಾನ ಮಾಡಿಲ್ಲಪ್ಪಿನಿ? ಹಾ, ಸ್ನಾನ ಮಾಡಕ್ ಹೋಗಿಲ್ಲ? ಹೋಗಿಲ್ಲ?
ಹೋಗಿಲ್ಲ ಸ್ನಾನ ಮಾಡಕ್ಕೆ? ಹೋಗಿಲ್ಲ ಸ್ನಾನ ಮಾಡಕ್ಕ?
ಇದು ಯಾರು ಬರೆದ ಕಥೆ? ಪಾಪ ಪಾಪ, ಹಿಂಗಾಗ್ಬಾರ್ದಾಗಿತ್ತು. ಇಲ್ಲಿ ನೋಡ್ರಿ, ನಮ್ ಹೊಸ ಮದುವೆ ಆಗಿ ವೈನಿಯವ್ರ ಆರಾಮ್ ಫುಲ್ ಮಸ್ತ್ ಜೋಶಾಗ ಅಡ್ಡಾಡತ್ತಾರ. ಇಲ್ಲಿ ನೋಡ್ರಿ, ನಾ ಇಲ್ಲಿ ಮದುವೆ ಆರ್ ಹಿಂಗಾಕೈತೆ, ಅದಕ್ಕೆ ನಮ್ಮ ಅಣ್ಣ ಮದುವೆ ಆಗ ಹೊಂಟಿಲ್ಲ. ನಾ ಬಂದಿನಂತ ಎಲ್ಲಾ ಬಿಟ್ಟು ಚೌಳಿಕಾಯಿ ಪಲ್ಯ ಮಾಡತ್ತಾರ್ರಿ ಇದು. ಅದ್ ನಾ ಏನ್ರ ಸ್ಪೆಷಲ್ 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 ಏನ್ರ ಮಾಡ್ತಾರಂತ ನಾ ಅನ್ಕೊಂಡಿದ್ನಿ. ಎಲ್ಲಾ ಬಿಟ್ಟದ ಏನೂ ಇಲ್ಲ ಇಲ್ಲ. ಶೇ ಶೇ ಶೇ.
ಏ ಇಲ್ಲ ಇಲ್ಲ ಇಲ್ಲ, ಇದು ತಪ್ಪಾಕತ್ರಿ ಇದು. ನೀವೇನ್ರ ಸ್ಪೆಷಲ್ ಮಾಡ್ಕೊಡ್ಬೇಕು ಇವತ್ತ. ನೀವ ಇಬ್ರು ಬೇಕಾದ್ರೆ
ಇಲ್ಲ, ಈಗ ಹೇಳ್ಯಾನ ನಾವು.
Chilli sauce with chapati.
ಹೇಳೇ ಇಲ್ಲ, ಈಗ ಮುಂಜಾನೆ ಹೇಳ್ಯಾನ ನಮಗೆ. ಮುಂಜಾನೆ ಅಂದ್ರೆ ಎಷ್ಟು 9 ಆತಾಗಿತ್ತು. ಆಮೇಲೆ ಇದಕ್ಕೆ ಹೊಂಟಿದ್ದೆ, ನೀವು ಬರತ್ತೆ ಅಂದ್ರೆ ಗೊತ್ತಿಲ್ಲ ನಮ್ಗೆ.
Yes yes friends, okay.
ಅವ್ರ ಮ್ಯಾಗ ಮಂದಿ ಐತಿ.
ಈ ಇಯರಿಂಗ್ಸ್ ಒಂದು ಸ್ಟೋರಿ ಹೇಳ್ರಿ ನಂಗೆ. ನಂಗೆ ಗೊತ್ತೈತಿ ಅದು, ನೀವ ಹೇಳ್ರಿ. ಈ ಕಿವ್ಯಾನೇನು ಹಾಕೊಂಡ್ರಲ್ಲ ನೀವು.
ಆಕಿಗೆ ಅನ್ಸುತ್ತ ನಮಗೆ.
ಹಾ ನೋಡಿ ಫ್ರೆಂಡ್ಸ್, ಈ ಇಯರಿಂಗ್ಸ್ ಇದೆಲ್ಲ ಕಲೆಕ್ಷನ್ ನಮ್ಮ ಅಣ್ಣ ಫುಲ್ ಆರ್ಡರ್ ಮಾಡೆ, ಫ್ಲಿಪ್ಕಾರ್ಟ್ನಾಗ ಏನೋ ಆರ್ಡರ್ ಮಾಡೆ. ಇವ್ರು ಡೈಲಿ ಒಂದೊಂದ್ ಥರ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಳ್ಳಿ.
ನಿನಗೊಂದು ಕೊಟ್ಟಿಲ್ಲ ಅವಾಗ.
ಅದು ಗೊತ್ತಾಗದ ಕೇಳಾತೀನಿ ಮಮ್ಮಿ ನಾನು. ನೀವ ಹೇಳ್ರಿ, ಪ್ರೀತಿಲಿ ಹೇಳ್ರಿ, ಯಾರು ಕೊಡ್ಸಿದ್ರಿ?
ನಮ್ಮ ಯಜಮಾನ್ರು ಕೊಡ್ಸಿದ್ರು. ಹಾಯ್ ಹಾಯ್.
ಅಯ್ಯೋ ಪಾಪ ಕೊಡಕ್ ಬಿಡೆ. ಅದು ನಿನ್ ಕಲರ್ ಐತಲ್ವ?
ಇಲ್ಲಿ ನೋಡಿ ಮಮ್ಮಿ, ಆ ಪ್ಯಾಂಟ್ ಕಲರ್ ಅದ್ರ ಕಲರ್ ಎಲ್ಲ ಒಂದ.
ಹೌದಾ? ಕಡಿದಿ ಚಲೋ ತಗೊಂಡಾಳ, ನಾನು ಬರೀ ಬಾಂಡೆ ತಿಕ್ಕು ತಗೊಂಡಾಳ.
ಹೌದ್ರಿ?
ಹಾ, ಮುಂಜಾನೆ ಅನ್ಕ ಒಟ್ಟ ಹೇಳಲಿಲ್ಲ ನಾವು.
ವಾ ಮಮ್ಮಿ, ನಂಗೆ ಕರ್ದಿದ್ರ ನಾ ಬರ್ತಿದ್ನಲ್ಲ ಅಡ್ಗೆ ಮಾಡಕ್.
ಎಲ್ಲ ಬಂದು ನೀರು ಕೇಳ್ರಿ.
ಈಗ ಬೆಕ್ಕ ನಾಯಿ ಮೂರು ಮಂದಿ ಒಂದ ನೋಡ್ರಿ.
ಮೂರು ಮಂದಿ ಒಂದ.
ಮೂರು ಮಂದಿ ಒಂದ ಬಸ್ ಹತ್ತಿಸ್ಬೇಕು ನೀವು ಬರ್ತಾರ. ಬಸ್ ಹತ್ತಿರ ಲಘು ಊರು ಮುಟ್ತೀರ ಅಂತ. ಒಂದು ಇಲ್ಲ ಬಸ್ ಸ್ಟ್ಯಾಂಡ್ ಇರೋದಲ್ರಿ, ಬಸ್ ಇರೋದಲ್ರಿ, ಅಂಗಡಿ ಒಂದು ಇಲ್ಲ.
ಇಲ್ಲ, ಅದ ನೀನು ಮರಕ್ ಹೋಗುದಂತ.
ಹೌದ್ರಿ?
ಎಲ್ಲ ಬ್ರೆಡ್ ಬಿಸ್ಕಿಟ, ಬ್ರೆಡ್ ಬಿಸ್ಕಿಟ ಚೀಲ ತುಂಬಿಟ್ಟಾವ. ಮುಂಜಾನೆ ನಾಷ್ಟ ಅದನ್ನ ಮಾಡ್ಯಾರ ಬ್ರೆಡ್.
ಹೌದ್ರಿ?
ಅಲ್ಲ ಪಾಪ, ಏನದ ಸೊಸಿ ಬಂದ್ಮ್ಯಾಲ ಮಗಳ್ ಮರ್ತ ಬಿಟ್ಟಾರ. ಹಂಗಾರ ಮಗಳ್ ಬಂದಾಳ, ಸ್ವೀಟ್ ಏನ್ರ ಮಾಡ್ಬೇಕು.
ಈ ಜಾತ್ರೆ ಏನ ಸ್ವೀಟ ಏನ ಬ್ಯಾಸ ತರ್ತೀನಿ, 9 ದಿವಸ ಇರೋದು ಬ್ಯಾಸ ತಗೊಂಡು ಹೋಗ್ತಿದ್ದೆ.
ಹಂಗಾರಿ ಅದ ಈಗ ಸೊಸಿ ಬಂದಾಳ ಮತ್ತ ಮಗಳ್ ಮಗಳ್ ಮರ್ತ ಬಿಡ್ತಾರ ಈಗ.
ನೋಡಿ
ಅಕ್ಕಿ ಮನಿ ಮಗಳ.
ಈಗೆಲ್ಲ ಸಸಿ ಬಂದಾರಲ್ಲ, ಮತ್ತ ಮಗಳಿಗೆ ಯಾಕೆ ಸ್ವೀಟ್ ಮಾಡ್ತೀರಿ?
ನೀನ್ ಬೇಡ.
ಅದ ಚೌಳಿಕಾ ಪಲ್ಲೆ, ಇವ್ರು ನೋಡ್ರ ಅದ ಚಪಾತಿ.
ಏನ್ ಮಾಡೋದು, ನಮ್ಗೆ ಅದೆಲ್ಲ ಮಾಡಕ್ ಬರಂಗಿಲ್ಲ, ಬರ್ಗರ್ ಗಿರ್ಗರ್.
ಅವ್ರು ಬರ್ಗರ್ ಬಿಡ್ರಿ.
ಸಜ್ಜಿ ರೊಟ್ಟಿದಾವು, ಸಜ್ಜಿ ರೊಟ್ಟಿ ಇದಾವು ನನಗೆ. ಸ್ಪೆಷಲ್ ಶೇಂಗಾ ಹಿಂಡಿ ಐತೆ. ಮತ್ತೇನ್ ಬೇಕು?
ಬಾರಿ ಏನ್ರ
ಮೈಸೂರು ಪಾಕ ಐತಿ, ಉಂಡೆ ಐತಿ, ಬಾಳೆಹಣ್ಣು ಐತಿ.
ತಿನ್ನ.
ತಿನ್ನ, ಏನ್ ಬೇಕು?
ಇಲ್ಲ ಇಲ್ಲ ಮಮ್ಮಿ, ಬೇರೆ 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 ಸ್ಪೆಷಲ್ ಏನಾದ್ರು ಮಾಡ್ಕೊಡ್ಬೇಕು ನೀವು.
ಕರ್ಕೊಂಡು ನೀನು ತಿನ್ನ.
ಸ್ಪೆಷಲ್ ಈಗ ಮಾಡೋಟ್ ಪೇಷನ್ಸ್ ಇದೆ.
ಕುಡ್ರಿ.
ಮತ್ ಚಾ ಕುಡಿಯಾಕತ್ತಿರಲ್ಲ ಈ ಹೊತ್ನ್ಯಾಗ?
ಬಿಸಿನೀರ್ ಹಾಕಿ.
ಈ ಹೊತ್ತಿಗೆ ಯಾಕೆ ಚಾ ಕುಡಿಯತ್ತೀರಿ? ಚಾ ಕುಡಿಯತ್ತೀರಿ?
ಸುಸ್ತಾಗೈತಿ.
ಏ, ಅದನ್ನ ಚಾ ಕುಡಿದ್ರ ನಾವು ಫುಲ್ ಇದು ಎನರ್ಜಿ ಬರ್ತದೆ.
ಪೆಟ್ರೋಲ್ ಹಾಕಿದಂಗೆ.
ಅವ್ರಿಗೂ ಹಂಗ, ನಮಗೂ ಹಂಗ.
ಪೆಟ್ರೋಲ್ ಹಾಕಿದಂಗ ಗಾಡಿಗೆ.
ನೀವು ಏನಾರ ಮಾಡ್ಲಿ ಅಂತ ನಾ.
ಏ ಬ್ಯಾಡ, ಏನಿಲ್ಲ, ಚಪಾತಿ ಅಷ್ಟು.
ಅಯ್ಯವ್ವ, ನಾನು ಏನ್ ರೇಟ್ ಮಾಡ್ಲೇನ?
ಚಪಾತಿ ಮಾಡ್ಬಂದು.
ಬ್ಯಾಡ ಹಂಗಾರ.
ಯಾಕೆ ಕೇಳಿದೆ?
ಇಲ್ಲಿ ಇವ್ರು ಮಾಡ್ತಾರಳ. ಓಯ್.
ವಾವ್, ಏನ್ ಲುಕ್ಕು! ಪೂರ ಕಣ್ ತೆಗಿಲಿ, ಬರೀ ಮಲ್ಕೊಂತಿಲ್ಲ.
ನೋಡಿ ಫ್ರೆಂಡ್ಸ್, ಮಗಳು ಜಾತ್ರೆಗಂತ ಬಂದ್ರೆ ಒಂದು ಸ್ವೀಟ್ ಮಾಡಿ ಕೊಡು ಅಂದ್ರೆ ಬಾಳೆಹಣ್ಣು ಶೀಕರಣೆ ಮಾಡ್ಯಾನವ, ಅದನ್ನ ತಿನ್ನು ಬೇಕಾದ್ರೆ ಬಿಡು ಅನ್ನೋಂಗೆ ಮಾಡ್ಕೊಟ್ರೆ. ಇಲ್ಲಿ ನೋಡ್ರಿ, ಸಸಿ ಹಂಗ ಏನ್ ರೆಡಿ ಮಾಡಿದ್ದ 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 ಮಾಡಿದ್ದ. ಮುಖ ತೋರಿಸ್ರಿ.
ತೆಗಿ ಕೈ ತೆಗಿ.
Smile please. Photo ತೆಗಿಯತೇನ್ರಿ.
ಇಲ್ಲಿ ಫ್ರೆಂಡ್ ತಕ್ಕೋ ಇದ್ರ.
ಅದ್ ನಿದ್ದೆ ಒಳಗೆ ಇರ್ತೈತಿ ಬಿಡ ಅದ್ರದ್ದು. ನಾ ಹಿಂಗೆ ಹೇಳುದು ಕರೆ ಅಟ್ಲೀಸ್ಟ್ ಇಲ್ಲ ಅಲ್ವಾ, ನಾಡ್ರೆ ಮಾಡ್ಕೊಡ್ತೇನೆ ತಿಂದ ಹೋಗುವಂತೇನಿ ಅನ್ನೋದಕ್ಕ.
ನಾಳೆಗೆ ಹೋಳಿಗೆ ಮಾಡೋಣ ತಕ್ಕೊಂಡು.
ಓಕೆ. ಡನ್.
5 ಗಂಟೆ ಕೇಳ ನಾನು ನಿಂಬಾಯಿಲೆ ಹೋಳಿಗೆ ಮಾಡೋಣ.
5 ಗಂಟೆಗೆ ಒಮ್ಮೆ ಅಲ್ಲ, ಹೋಳಿಗೆ ತಿನ್ನಕ 5 ಗಂಟೆಗೆಲ್ಲ ಮಧ್ಯಾಹ್ನ ತಿಂತೇನಿಲ್ಲ ಅದನ್ನ.
ಎದ್ದು ಮಾಡಿ ಬೇಕಲ್ಲ ಮತ್ತೆ ತಿನ್ನಾಕತ್ತ.
ಮಾಡಾಕ. ಮಾಡೋದು ಯಾರ್ರೀ ಹೇಳ್ಬೇಕು.
ಈಗ ಅಲ್ಲಿ ಮಕ್ಕೊಂಡೈತಿಲ್ಲ ಅದು, ಹಂಗೆ ಸುಮ್ ಮಕ್ಕೊಂಡಿರ್ತೇನೆ. ಒಮ್ಮೆ ಊಟಕ್ಕೆ ಎಬ್ಬಿಸ್ರಿ ನಾನು.
ಹಿಂಗ ಇದ್ರಗತೆ ನಾವಂತ ಚೀಲ ನಡ್ಕಿಟ್ಟು
ಹಾಂ.
ಇಲ್ಲಿರಲಿ.
ಇಲ್ಲೇ ಪಾಡಿ ಹೋಗುಣ ಮಗ.
ಹಾಂ ರೀ.
ಪ್ರೋಗ್ರಾಮ್ ಹೋಗ್ಬೇಕಂತ ಹೇಳಿ ಎಲ್ಲ ರೆಡಿಯಾಗಿ ಹೊಂಟು ನಿಂತಿದ್ವಿ. ಅವಾಗ ಅಣ್ಣಾಗ ಹೇಳ್ತಿದ್ದೆ ನಂಗೆ ಗೊಂಬಿದ ಕವರ್ ಬೇಕಂತ ಹೇಳಿ. ಸೊ ಗೊಂಬೆ ಸಿಕ್ಕಿಲ್ಲ ಅವನಿಗೆ, ಇದಿಷ್ಟ ಆತಂತ ಹೇಳಿ ಇದನ್ನು ತೊಗೊಂಬಂದು ಕೊಟ್ಟಿದ್ದ. ಬಟ್ ಇದು ಎಷ್ಟು ಕ್ಯೂಟ್ ಐತಿ, ಅದ್ರ ಮಾಲ ಕ್ಯೂಟ್ ಐತಿ. ಸೊ ಅದು ಕ್ಯೂಟ್ ಐತಿ, ನಂಗಂತೂ ಭಾಳ ಇಷ್ಟ ಆಗ್ತದ. ಬಟ್ ಸಿಕ್ಕಾಪಟ್ಟೆ ವೇಟ್ ಐತಿ. ಆ್ಯಂಡ್ ನಾನು ಹಿಂಗೆ ರೆಡಿ ಆಗಿದ್ದೆ, ಹೆಂಗೆ ಕಾಣ್ಸಾಕತ್ತೀನಿ ಕಮೆಂಟ್ ಮಾಡಿ ಹೇಳ್ರ. ಮತ್ತು
ನಮ್ಮ ಮನೆ ಹೊಳ್ಳಿ ಬಸ್ ಲೇಟ್ ಆತತ್ತ ಅವ್ರದ.
ಇಬ್ರು ಅವ್ರು ಅದಾರ ನೋಡ್ರಿ ಅವ್ರ. ಒಬ್ರು
ಗಾಡಿ ಬಿನ್ಕೊಳಂದ್ರ ನೀವು ಬಂದ್ರ
ನೋಡಟ ನಾವ್ ಹಂಗ ಮಾಡಂಗಿಲ್ವಾ ನಿಮ್ಮಂಗ?
ಅಲ್ರಿ
ಅಲ್ಲ.
ಹೇಳಿದ್ರು ನಂಬುವಂಗ ಹೇಳ್ಬೇಕು.
ಹಾ, ಅಲ್ಲ, ಅವುಗಳ್ನು ಸುಳ್ಳು ಹೇಳ್ತಾರ, ನಾವು ಸುಳ್ಳು ಹೇಳ್ತೇವೆ.
ಹೌದು.
ಅಲ್ರಿ, ನಾವು ರೆಡಿಯಾಗಿ ಕುಂತೇವ್ರಿ ಎಷ್ಟೊತ್ತಾತ, ನಾವು ಖಾಲಿ ಇದ್ದಾರ ಕುಂತೀವಿ.
ಅವರು ಎಂದು ಬರ್ಲಿಲ್ದಾರ ಪಾಪ, ಇವತ್ತು ಬಂದವ ಅವು.
ಅಲ್ರಿ, ಅವ್ರು ಬರ್ಲಿ ಬಿಡ್ರಿ, ಇವ್ರಿಬ್ರು ಹೆಂಗ್ ಸುಳ್ಳು ಹೇಳ್ತಾರ ನೋಡ್ರಿ.
ಇಲ್ಲೇ ಕಾಶಿಯನ ಲಘು ಬಾವ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೇವಿ ಅಂತ ಹೇಳಿ ಫೋನ್ ಮಾಡಾಕತ್ತಿದ್ದ. ಅವನಿಗೆ ಸುಳ್ಳು ಹೇಳಿ ಅದನ್ನು ನಮ್ಮ ಅವ್ವಗಳಲ್ಲಿ ಇಬ್ಬರು ಸೇರಿ ಬೈಯಾಕತ್ತಿದ್ರು, ಬರೀ ಸುಳ್ಳು ಹೇಳ್ತಾರೆ ನೋಡ್ರಿ ಇವ್ರು ಹಿಂಗೆ ಅಂತ ಹೇಳಿ. ಸೊ ನಾವೆಲ್ಲ ಸೇರಿ ರೆಡಿಯಾಗಿ ಪ್ರೋಗ್ರಾಮ್ ಕಡೆ ಹೋದ್ವಿ, ಸ್ಟೇಜ್ ಕಡೆ. ಆ್ಯಂಡ್ ಇವಳು ರೆಡಿ ಆಗ್ಲಿತ್ತಿದ್ಲು. ಇದು ಮಿರರ್ ನೋಡಿ ನಂಗೆ ಭಾಳ ಇಷ್ಟ ಆತೆ, ಜಾತ್ರೆಗೆ ತೊಗೊಂಡೇನು ನೋಡು ಅನ್ಲಿತ್ತಿದ್ಲು.
ಶರಣಯ್ಯ ಮಲೆಯ ಒಡೆಯನೇ ಶರಣಯ್ಯ ಮಲೆಯ ಒಡೆಯನೇ.
ಊಟಕ್ಕೆ ಬಂದೇನಿ ಇಲ್ಲಿ. ಅವು ಪೂಜಾ ಆರಾಮ ಅವ ನೀನು ಅವ ನಗತಾಳ. ಅವ್ವ. ಎತ್ತ ಬಾ ಅಕ್ಕ ಅವರ ಈಕಿನ ಏನ್ ನೋಡಿ ನೀವು. ನೀ ಎಲ್ಲರ ಕರಿ ಚೋಳ ಬಗ್ಗ್ಯಾಗ ಹೋಗ್ಯಾವ ನೀನು. ನೀ ಎಟ್ಟ ಹರಿಯಾಡತ್ತೀವೋ? ನಿಮ್ಮ ಅವ್ವ ಅಪ್ಪ ಬಂದಾರು ಬಂದಾರು. ಇವ್ ಬೋಲ್ಡಿಂಗ್ ಸೈಲಿ ಹಾಕ್ರಿ ನೀವು. ಇವ್ ಊರ ಬೆಂಕಿ ಹಚ್ತಾನೆ ನೀವು. ಆಕಿ ಬಂದ್ ಎಲ್ಲ ಅಟ್ಟ ಹೆಂಗ್ ಸರ್ ನಾನು ನೋಡಿಲ್ಲ. ಸರಿ ಅಟ್ಟ. ಈಕಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಇರ್ತಾರ 4-5 ವರ್ಷ ಆತ್ರಿ. ಈಕಿ ಕನ್ನಡ ಬರ್ತಿರ್ಕಿಲ್ಲ, ನಾವ ಕಲಿಸೋದು. ಈಕಿ ನೇಪಾಳದಾಕ್ರಿ. ಶೆಟ್ರ್ ಹೊಳಿ ತುಳಿ ಹಿಡ್ಕೊಂಡ್ ಬಂದವ್ರ ಈಕಿನ ಮಕ ನೋಡ್ಲ ಹಂಗ. ಸ್ವಲ್ಪ ಮುಂದೆ ಬಾ, ಬರ ಬರ್ತು ಲೈಟಿಗೆ. ಏನ್ ಫರಕ್ ಐತ್ ನೋಡ್ರ?
ಫರಕ್ ಐತಲ್ರಿ.
ಸೇಮ್ ಅದಾವ ಹಂಗ. ಸೌತ್ ಆಫ್ರಿಕಾ ನೋಡಿ ಯಾರು. ನೀವು ಒಳ್ಳೆ ಜೂಮ್ ಮಾಡಿ ನೋಡ್ಬೇಕು ನಿಕ್ಕಿನ ಅಲ್ಲ ಅನಾವತ್ ಬರಿಗೇಟು ಮಮ್ಮನಿ. ಸೊ ಯೂಟ್ಯೂಬ್ ಚಾನಲ್ದಾಗ ಇರ್ತಾರ್ರಿ. ನನ್ನ ಊರ ಅಂತೇಳಿ ಗೋಕಾಕ್ ಬಗ್ಗೆ ಒಂದು ಲೈನ್ ಹಾಕಿ ಹೋದ ವರ್ಷ ಗಣೇಶ ಚೌತಿಯಾಗ ಒಂದು ಹಾಡು ಬರ್ದೀನಿ. ಚಿಗವ ನಿನಗೆ ಏನಾರ ತಿಳಿತಂದ್ರ 500 ಕೊಡಿದ್ರ ಚಪ್ಪಲ್ ಹೋಗಿ ನನಗೆ ಒಂದ್ ಸ್ವಲ್ಪ ಹಾಡ್ತಾನೆ ನಿನ್ ಸಂಬಂಧ. ನಮ್ಮೂರ ಎಲ್ಲೆಲ್ಲಿ ಹೋಗ್ಬಿಡುತ್ತೆ ಹೆಸರು ಹತ್ರದ. ಸೊ ಗೋಕಾಕದ ಅಂತೇಳಿ ಗೋಕಾಕ್ ಬಗ್ಗೆ ಒಂದು ಹಾಡು ಹಾಡೀನಿ. ಅದು ಅಷ್ಟು ವೈರಲ್ ಆಕತ್ತ ಗೊತ್ತಿದ್ದಿಲ್ಲ. RC video ಮಾಡ್ತೇನೆ, ಅದೊಂದು ಹಾಡು ಬೈ.
ಹಾ ಹಾ.
ಊಟ ಅದು ಮಾಡಿಲ್ಲ. Hi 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 ತಗೋ ಚಾಲ್.
ಗೋಕಾಕ್ದಾಗ ಎಷ್ಟೆಲ್ಲ ಕಾರ್ಯಕ್ರಮ ಆಗೈತಲ್ರಿ, ಎಲ್ಲ ಹಿಂಗ ಮಾತಾಡಂಗ್ರಿ ನನಗೆ. ಇರ್ಲಿ, ಯಾವ ಊರಲ್ಲ, ಅದಕ್ಕೆ ಏನು ಹೇಳಕತ್ತಿಲ್ಲ.
ಏ ನಿಮ್ಮ ಊರಾಗ ಬಂದು ಹಂಗ ಮಾತಾಡ್ತಾನ, ನಾ ಏನ್ ಅಂಜು ಮಗ ಅಲ್ಲ. ಏ ಬೈ, ಅದಕ್ಕೇನು ಊರ ಪರ ಸಂಬಂಧ ಇಲ್ಲ, ನಮ್ಗೆ ಎಲ್ಲ ಕರ್ನಾಟಕ ನಮ್ಮದ.
ಕರೆ ನೀ ಏನ್ ಜಾಸ್ತಿ ಹಾಡಕ್ ಹೋಗ್ಬೇಡ, ಇಲ್ಲಿ ನಿಂತಾರಲ್ಲ ಎಲ್ಲ ನಮ್ಮ ಅಣ್ಣಗಳು ನನ್ ಸಪೋರ್ಟ್ ಅದಾರ ಅವ್ರು.
ಬಾರಿ ಯಾವ ಚಾಲು ಐತ್ ನೋಡ್ರಿ ಇಲ್ಲಿ. ಮತ್ತೊಂದು 90 ಒಕ್ಕೊಂಡ್ ಬರೋದು ತಿರಿಕೆಟ್. ಹಾ ಚಾಲು ಮಾಡು ಬೈ. ಆ ಚಿಗವ್ ನೀ ಪದ್ಧತಿ ಕೇಳ್ಬೇಕಾ ಹಾಡಿಲ್ಲ? ಓಕೆ ಚಾಲು.
ಹರಿದೈತಿ ಪಟ್ಟಗಿ ಅದಿಯ ತುಂಟ ತಿನಸಾಕ ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ಇಡ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕಾ, ಆಡ್ಬೇಡ್ರಿ
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನೀವು ತಮ್ಮಂತೆ ಕಾಲ್ಮಾರಿ.
ಎಲ್ಲ ಓಕೆ, ನೀವ್ ಯಾವಾಗ ಗುಟ್ಕಾ ತಿನ್ನಕ್ ಕಲ್ತೀರಿ?
ಅವ್ರೇನ್ ತಿನ್ನ, ಏ ತಿನ್ಬೇಡ್ರಿ. ಹಾ, ಸೊ ಇಂಥ ಏನ್ ಅರ್ಥ ಇಲ್ಲ, ಏನ್ ಏನಾರ ಹೊಡೆದ ಮಿಲಿಯನ್ 2-2 ಮಿಲಿಯನ್ ಹೋಗ್ತಾವ. ಹಿಂಗ ಜಾತ್ರೆ ನಡೆದೈತೆ ಅಲ್ಲಿ. ಸೊ RCB ಅಭಿಮಾನಿಗಳು ಅದೇರಿ. RCB dialogue ಹೇಳೋಕ್ಕಿಂತ ಮುಂಚೆ RCB ಬಗ್ಗೆ ಒಂದು ಹಾಡ ಹಾಡು ಬರ್ದೀನಿ. ಒಂದ್ 13-14 ಮಿಲಿಯನ್ ಹೋಗೈತಿ ಮಮ್ಮ ಅವರೇ. ಅದೊಂದು ಹಾಡ ನಿಮ್ ಸಂಬಂಧ ಹಾಡಿ ಬಿಡ್ತೀನಿ.
ಇನ್ನು ಅವತ್ತು ಬಂದ ದಿನ ಅಂತೂ ಪ್ರೋಗ್ರಾಮು ಇತ್ತು ಮತ್ತು ಎಲ್ಲೂ ಹೊರಗೆ ಹೋಗಕ್ಕೆ ಆಗಲಿಲ್ಲ ಅವತ್ತು. ಸೊ ಆ ಪ್ರೋಗ್ರಾಮೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳಿ ಬೆಳಗ್ಗೆ ಟೈಮ್ ಅಂತೂ ನಾವೆಲ್ಲೂ ಹೊರಗೆ ಹೋಗೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಸಂಜೆಗಾರ ಒಂಚೂರು ತಿರುಗಾಡಿದ್ರಾತು. ಮತ್ತು ಇವ್ರು ಯಾರೂ ನನ್ನ ಸಂಬಂಧ ಅವರು ಯಾರೂ ಹೊರಗೆ ಹೊಂಟಿದ್ದಿಲ್ಲ. ನಂಗೆ ಅದೊಂದು ಬೇಜಾರಾಗಿ ಅಟ್ಲೀಸ್ಟ್ ಅವ್ರಿಗಾರ ಎಲ್ಲರಿಗೂ ಸಮಾಧಾನ ಆಗ್ತೈತಿ ಅಂತ ಹೇಳಿ ಎಲ್ಲ ಸೇರಿ ಜಾತ್ರೆ ಮಾಡಾಕಂತ ಹೋಗಿದ್ವಿ. ನಾ ಅದ್ರಾಗ ಬೇರೆ ಜೋಕಾಲಿ ಆಡಿದ್ರಾತ ಅಂತ ಹೇಳಿ ಬ್ರೇಕ್ ಡ್ಯಾನ್ಸ್ ಅಂತ ಬರ್ತೈತಲ್ರಿ, ಅದ್ರಾಗ ಹತ್ತಿ ಕುಂತಿದ್ನಿ. ಯಪ್ಪ, ಸಿಕ್ಕಾಪಟ್ಟೆ ತ್ರಾಸಾತ್ರಿಪ್ಪ ನಂಗಾರ.
ಇನ್ನು ನಾವೆಲ್ಲ ಮದ್ವೆ ಒಳಗೆ ಸಿಕ್ಕಿದ್ವಿ. ಸೊ ಜಾತ್ರೆ ಒಳಗೆ ಅವರು ಎಲ್ಲ ಫ್ಯಾಮ್ಲಿ ಸೇರಿ ಎಲ್ಲ ಬಂದಿದ್ರು ಅಂತ ಹೇಳಿ ನಮ್ಮದು ಮೀಟಿಂಗ್ ಆಯ್ತು ಅವತ್ತು. ಜೊತೆಗೆ ಇಲ್ಲಿ ನೋಡ್ರಿ, ಹೊಸ ಜೋಡಿ ಹೆಂಗೆ ಜಾತ್ರೆ ಮಾಡತ್ತಾರ ಮಸ್ತ್. ಸೊ ಎಲ್ಲ ತಿರುಗಾಡಿ ಕಾರ್ನ್ ಅಂತೂ ಒಟ್ಟ ಬಿಡೋಕ್ಕಾಗಂಗಿಲ್ಲ. ಕಾರ್ನ್ ತಿಂದ ಮನೆ ಕಡೆ ಹೊಂಟ್ವಿ. ನಂಗೆ ಆರಾಮಿಲ್ಲ, ಸೊ ಅದಕ್ಕೆ ಹಿಂಗಾಗಿ ನನ್ನ ವಾಯ್ಸ್ ಹಿಂಗಾಗೈತಿ. ಸೊ ಇಲ್ಲಿಗೆ ವ್ಲಾಗ್ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗ್ನ ಸಿಗೋಣಂತ. ಎಲ್ರಿಗೂ ಒಳ್ಳೇದಾಗಲಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬ್ಯಾಡ್ರಿ. ಆ್ಯಂಡ್ ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ thank you, thank you so much. ಚಲೋ, ಬಾಯ್ ಬಾಯ್.